ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ತಿಂಗಳು ನವೆಂಬರ್ 11ನೇ ತಾರೀಕಿಗೆ ತುಂಬಾ ಇಂಪಾರ್ಟೆಂಟ್ ದಿನ ಸಿಗ್ತಾ ಇದೆ ನಮಗೆ. 11 ನೋಡಿ, ಆ ಸಂಖ್ಯೆ ಇದೆಯಲ್ಲ 11 ಅನ್ನುವಂಥದ್ದು ಭಾಗ್ಯದ ಬಾಗಿಲನ್ನ ತೆಗೆಯುವಂತಹ ಸಂಖ್ಯೆ, ಅದೃಷ್ಟವನ್ನ ನಿಮ್ಮ ಮನೆಗೆ ಹೊತ್ತು ತರುವಂತಹ ಸಂಖ್ಯೆ, ಜೀವನದಲ್ಲಿ ಏನು ಬ್ಲಾಕೇಜಸ್ ಇದೆ ಅದನ್ನ ತೆಗೆದು ಹಾಕುವಂತಹ ಸಂಖ್ಯೆ. ಬಹಳ ಪವರ್ಫುಲ್ ದಿನ ನವೆಂಬರ್ 11. ಅದಕ್ಕೋಸ್ಕರ ಒಂದು 4-5 ದಿವಸ ಮುಂಚಿತವಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಒಂದು ರೆಮಿಡಿ ಹೇಳ್ಕೊಡ್ತೀನಿ ನಿಮಗೆ, ಉಚಿತವಾದಂಥದ್ದು. ನವೆಂಬರ್ 11ನೇ ತಾರೀಕಿಗೆ ರಾತ್ರಿ ಕರೆಕ್ಟಾಗಿ 11 ಗಂಟೆ 11 ನಿಮಿಷಕ್ಕೆ ಮಾಡುವಂಥ ರೆಮಿಡಿ ಹೇಳ್ಕೊಡ್ತೀನಿ, ಬರೆದಿಟ್ಕೊಳ್ಳಿ, ಮಿಸ್ ಮಾಡಬೇಡಿ. ಆ ಒಂದು ರಹಸ್ಯವನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದರೂ ಮೊಟ್ಟ ಮೊದಲನೆಯ ಬಾರಿಗೆ jeeth media network ವಾಹಿನಿಯನ್ನ ನೋಡ್ತಾ ಇದ್ರೆ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ. ಮೊಟ್ಟ ಮೊದಲಿಗೆ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಅನ್ನ ಮರಿದೇ ಒತ್ತಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ ಯಾವುದೇ ವಿಡಿಯೋ ಕೆಳಗಡೆ ಜೀತ್ ಮೀಡಿಯಾದಲ್ಲಿ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಿ. ಮೆಂಬರ್ ಆದ ತಕ್ಷಣ ನೀವು ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ನೇರ ಪ್ರಸಾರ, ಆಧ್ಯಾತ್ಮ, ವಾಸ್ತು, ಜ್ಯೋತಿಷ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನು ಎಂಜಾಯ್ ಮಾಡ್ಬೋದು. ಅದೇ ರೀತಿ ನೀವು ಮೆಂಬರ್ ಆಗೋದಲ್ಲದೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ, ಕಾಣಿಕೆಯಾಗಿ ಕೊಡ್ಬೋದು. ಟ್ರೈ ಮಾಡಿ ಆನಂತರ. ಹಾಗೆ ವೀಕ್ಷಕರ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೆಯೂ ಆಗತ್ತೆ, ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಮೊಬೈಲ್ ಫೋನ್ ಅನ್ನ ಒಬ್ಬ ಲಕ್ಕಿ ವೀಕ್ಷಕರಿಗೆ ಕಾಣಿಕೆಯಾಗಿ ಕೊಡ್ತೀವಿ, ಸ್ಟುಡಿಯೋಗೆ ಕರೆಸಿ ನೇರ ಪ್ರಸಾರದಲ್ಲಿ ಕೊಡ್ತೀವಿ. ಆ ಬಹುಮಾನ ಗೆಲ್ಲುವ ಅದೃಷ್ಟಶಾಲಿ ವಿಜೇತರಲ್ಲಿ ನೀವು ಒಬ್ಬರಾಗ್ಬೋದು. ಅದೇ ರೀತಿ ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಪ್ರತಿ ತಿಂಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ವಿಷಯವನ್ನು ಆರಂಭ ಮಾಡೋಣ. ನವೆಂಬರ್ 11ನೇ ತಾರೀಕು ಯಾಕೆ ಅಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ತಿಳ್ಕೊಂಡು ಆನಂತರ ರೆಮಿಡಿಯನ್ನ ಹೇಳ್ತೀನಿ.
ನೋಡಿ ವೀಕ್ಷಕರೇ, ನವೆಂಬರ್ 11, ಆ 11 ಗಂಟೆ 11 ನಿಮಿಷ. ಇನ್ನೊಂದು ರಹಸ್ಯ ಹೇಳ್ತೀನಿ. ಅವಾಗವಾಗ ನಿಮಗೆ ಬೇಕು ಅಂತಲ್ಲ, ಈ 11 ಗಂಟೆ ಮತ್ತು 11 ನಿಮಿಷ ಪದೇ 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 ಕಾಣ್ತಾ ಇದೆ ಅಂದ್ರೆ universe ನಿಮಗೆ ಏನೋ ಸಂಕೇತ ಕೊಡ್ತಾ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಒಳ್ಳೇದಾಗೋ ದಿನಗಳು ಬಂತು, ಸಾಲ ತೀರುತ್ತೆ, ಮದುವೆ ಸೆಟ್ ಆಗುತ್ತೆ, ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಏನೋ ಒಂದು ಗುಡ್ ನ್ಯೂಸ್ ನಿಮಗಿದೆ ಅನ್ನೋದರ ಸೂಚನೆ ಬಂದಾಗ ನೀವು ವಾಚ್ ನೋಡ್ತೀರಾ, ಬೇಕು ಅಂತಲ್ಲ, ಸುಮ್ಮನೆ ವಾಚ್ ನೋಡಿದಾಗ ಅದರಲ್ಲಿ 11 ಗಂಟೆ 11 ನಿಮಿಷ ಆಗಿರುತ್ತೆ. ಸುಮ್ಮನೆ ಯಾವಾಗ ಒಂದ್ಸಲ ಹಿಂಗ್ ಗಡಿಯಾರ ನೋಡ್ತೀರಾ ಗೋಡೆಗೆ, 11 ಗಂಟೆ 11 ನಿಮಿಷ ಆಗಿರುತ್ತೆ. ಲ್ಯಾಪ್ಟಾಪ್ ಅಲ್ಲೋ ಕಂಪ್ಯೂಟರ್ ನೋಡ್ತೀರಾ, 11 ಗಂಟೆ 11 ನಿಮಿಷ. ಮೊಬೈಲ್ ತೆಗೆದಾಗ 11 ಗಂಟೆ 11 ನಿಮಿಷ, ಅದು ಬೆಳಗ್ಗೆನೂ ಆಗಿರ್ಬೋದು ರಾತ್ರಿನೂ ಆಗಿರ್ಬೋದು. ಪದೇ ಪದೇ ನಿಮಗೆ ಬೇಕು ಅಂತಲ್ಲ, ಅಚಾನಕ್ಕಾಗಿ ನಿಮ್ಮ ಕಣ್ಣಿಗೆ 11 ಗಂಟೆ 11 ನಿಮಿಷ ಸಮಯ ಬೀಳ್ತಾ ಇದೆ ಅಂದ್ರೆ ಜೀವನ ಚೇಂಜ್ ಆಗುವ ಸಮಯ ಬಂದಿದೆ ಅಂತ ಅರ್ಥ ಮಾಡ್ಕೋಬೇಕು. ಹಾಗಿರುವಾಗ ನಮಗೆ ನವೆಂಬರ್ ತಿಂಗಳು 11, ಅವತ್ತು ದಿನಾಂಕ ಕೂಡ 11, ತುಂಬಾ ಪವರ್ಫುಲ್ ದಿನ ಬಂದಿದೆ. ಅವತ್ತು ಒಂದು ಉಚಿತ ರೆಮಿಡಿ ಹೇಳ್ಕೊಡ್ತೀನಿ, ಮಿಸ್ ಮಾಡದೆ ಮಾಡಿ ನೋಡಿ. ಆ 11:11ಕ್ಕೆ ಯಾಕಷ್ಟು ಶಕ್ತಿ ಬಂದಿದೆ ಅಂದ್ರೆ, ಅವತ್ತಿನ ದಿನ ಯಾರು ಈ ರೆಮಿಡಿ ಮಾಡ್ತಾರೆ ನಿಮ್ಮ ಇಂಟ್ಯೂಷನ್ ಪವರ್ ಜಾಸ್ತಿ ಆಗತ್ತೆ. ಅದರ ಅರ್ಥ ಜೀವನದಲ್ಲಿ ಏನಾದ್ರೂ ಮುಂದೆ ಅವಘಡಗಳು, ಶುಭ ಅಶುಭ ನಡೆಯೋದಿದ್ರೆ ಆ universe ನಿಮಗೆ ಆ ಶಕ್ತಿಯನ್ನ ಕರುಣಿಸುತ್ತೆ. ಇಂಟ್ಯೂಷನ್ ಅಂದ್ರೆ ಸಿಕ್ಸ್ತ್ ಸೆನ್ಸ್, ಇಮಿಡಿಯೇಟ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಬೇಡ ಈಗ ಹೋಗೋದು ಬೇಡ, ಯಾಕೋ ಟೈಮ್ ಸರಿ ಇಲ್ಲ ಅನ್ಸುತ್ತೆ. ಅದನ್ನು ಮೀರಿ ಹೋದ್ರೆ ಏನಾದರೂ ತೊಂದರೆಗಳು, ಅವಘಡ, ಅಪಘಾತಗಳಾಗುವಂಥದ್ದು ಅದು ನಿಮಗೆ ಮೊದಲೇ ಗೊತ್ತಾಗುತ್ತೆ. ಆ ದಿನ ರೆಮಿಡಿ ಮಾಡೋದ್ರಿಂದ ಇಂಟ್ಯೂಷನ್ ಪವರ್ ಜಾಸ್ತಿ ಆಗುತ್ತೆ. ಎನ್ಲೈಟ್ಮೆಂಟ್ ಅಂದ್ರೆ ನಿಮ್ಮಲ್ಲಿ ಆ ಡಿವೈನ್ ಪವರ್ ಏನ್ ಮಾಡುತ್ತೆ ಅಂದ್ರೆ ಒಂದು ಬಂಗಾರದ ಬೆಳಕು, ಒಂದು ಎನ್ಲೈಟ್ಮೆಂಟ್ ಅನ್ನ ಕರುಣಿಸುತ್ತೆ ನಿಮಗೆ. ಒಂದು ಅವೇಕನಿಂಗ್ ಅಂದ್ರೆ ನಿಮ್ಮಲ್ಲಿ ಅತ್ಯದ್ಭುತವಾದಂಥ ಆಧ್ಯಾತ್ಮಿಕ ಶಕ್ತಿ ಜಾಗೃತವಾಗುತ್ತೆ. ಈ ರೆಮಿಡಿಯನ್ನ ಮಾಡ್ಕೊಳ್ಳೋದಕ್ಕೆ ಸೂಕ್ತವಾದಂತಹ ಸಮಯ ನವೆಂಬರ್ 11ನೇ ತಾರೀಕು ರಾತ್ರಿ 11 ಗಂಟೆ 11 ನಿಮಿಷ. ಅದಕ್ಕಿಂತ ಮುಂಚಿತವಾಗಿ ನೀವು ಏನು ರೆಡಿ ಮಾಡಿ ಇಟ್ಕೋಬೇಕು ಅಂತಂದ್ರೆ, ಕರೆಕ್ಟಾಗಿ ನೋಡ್ತಾ ಇರಿ, ನವೆಂಬರ್ 11 ಗಂಟೆ 11 ನಿಮಿಷ ರಾತ್ರಿ ಆಗ್ತಿದ್ದಂಗೆ ರೆಮಿಡಿ ಮಾಡ್ಬೇಕು. ಏನೇನು ರೆಡಿ ಮಾಡಿ ಇಟ್ಕೋಬೇಕು ಅಂದ್ರೆ, ಒಂದು ಹಿತ್ತಾಳೆಯ ತಟ್ಟೆ ರೆಡಿ ಮಾಡಿ ಇಟ್ಕೊಳ್ಳಿ. ಎಲ್ಲಿ? ದೇವರ ಮನೆ ಮುಂದೆ.
ಒಂದು ಮಣ್ಣಿನ ಹಣತೆ ತಗೋಬೇಕು. ಆ ಮಣ್ಣಿನ ಹಣತೆ ಒಳಗಡೆ ತುಪ್ಪದ ದೀಪವನ್ನ ಬೆಳಗಬೇಕು. ಅದಕ್ಕಿಂತ ಮುಂಚಿತವಾಗಿ ಒಂದು ಗಾಜಿನ ಬೌಲ್ನಲ್ಲಿ ಒಂದು ಶುದ್ಧ ಕುಡಿಯುವ ನೀರು, ಒಂದು ಲೋಟ ನೀರನ್ನ ಹಾಕಿ, ಅದಕ್ಕೆ ಒಂದು ಚಮಚ ಹರಳುಪ್ಪನ್ನ ಹಾಕಿ ಅದನ್ನ ಕಲಕ್ಬಿಟ್ಟು ನೀವು ಕೂರುವಂತಹ ಸ್ಥಳದಲ್ಲಿ ಚಿಮುಕಿಸ್ಕೋಬೇಕು. ಅಂದ್ರೆ ಆ ಕ್ಷೇತ್ರ ಸ್ಥಳ ಶುದ್ಧಿಯಾಗತ್ತೆ. ಶುದ್ಧಿಯಾದ ಮೇಲೆ ಆ ಉಳಿದಂತ ನೀರನ್ನ ನೀವು ಅಡುಗೆ ಮನೆಗಿರುವಂತಹ ಸಿಂಕಲ್ಲಿ ಹಾಕಿ ಫ್ಲಶ್ ಮಾಡಬೇಕು ಉಪ್ಪಿನ ನೀರನ್ನ. ಅದನ್ನು ಬಾತ್ರೂಮಲ್ಲಿ ಹಾಕಬೇಡಿ. ಸಾಧ್ಯ ಆದ್ರೆ ಸಿಂಕ್ ಇಲ್ಲ ಬಾತ್ರೂಮಲ್ಲಿ ಅಂತಂದ್ರೆ ಮನೆಯಿಂದ ಹೊರಗಡೆ ಏನಾದ್ರೂ ಹಾಕ್ಬೋದು. ಕ್ಷೇತ್ರ ಶುದ್ಧಿ ಆಯ್ತು, ನೆಲ ಶುದ್ಧಿ ಮಾಡ್ಕೊಂಡ್ರಿ. ತದನಂತರ ನೀವು ಒಂದು ಮಣೆನೋ ಚಾಪೆನೋ ಮ್ಯಾಟೋ ಹಾಕೊಂಡ್ಬಿಟ್ಟು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಯಾವ ದಿಕ್ಕು? ಉತ್ತರ ದಿಕ್ಕು. ಕೆಳಗಡೆ ಹಿತ್ತಾಳೆ ತಟ್ಟೆ ಇಟ್ಕೊಳ್ಳಿ, ಅದರ ಮೇಲೆ ಮಣ್ಣಿನ ಹಣತೆ ಇಟ್ಕೊಳ್ಳಿ. ಹೊಸದಾದ್ರೂ ಸರಿ ಅಥವಾ ಮನೆಯಲ್ಲಿ ಬಳಕೆ ಮಾಡಿದ್ದಾದ್ರೂ ಸರಿ, ತೊಳೆದ್ಬಿಟ್ಟು ಯೂಸ್ ಮಾಡಿ. ಆ ಮಣ್ಣಿನ ಹಣತೆಯೊಳಗಡೆ ತುಪ್ಪದ ಒಂದು ದೀಪವನ್ನ ಬೆಳಗಿ, ಹತ್ತಿಯ ಬತ್ತಿಯನ್ನ ತುಪ್ಪದಲ್ಲಿ ಅದ್ದಿ ತುಪ್ಪದ ದೀಪ ಬೆಳಗಬೇಕು. ಕರೆಕ್ಟಾಗಿ ರಾತ್ರಿ 11 ಗಂಟೆ 11 ನಿಮಿಷಕ್ಕೆ ದೀಪವನ್ನ ಬೆಳಗಬೇಕು. ಗಡಿಯಾರ ನೋಡ್ತಾ ಇರಿ, ಮೊಬೈಲ್ ನೋಡ್ತಾ ಇರಿ, 11 ಗಂಟೆ 11 ನಿಮಿಷ ಆಯ್ತು ಅಂದ್ರೆ ಪಟ್ ಅಂತ ಹೇಳಿ ಆ ದೀಪವನ್ನ ಬೆಳಗಿ. ಸರಿಯಾಗಿ ಸಮಯಕ್ಕೆ ಸರಿಯಾಗಿ 11 ಗಂಟೆ 11 ನಿಮಿಷ ರಾತ್ರಿ ಪಟ್ ಅಂತ ಹೇಳಿ ದೀಪವನ್ನ ಬೆಳಗಿ. ದೀಪ ಹಚ್ಚಬೇಕು, ದೀಪ ಬೆಳಗಬೇಕು. 11 ಗಂಟೆ 11 ನಿಮಿಷ ದೀಪ ಬೆಳಗ್ಬಿಟ್ಟು ಅದರ ಮುಂದ್ಗಡೆ ತುಳಸಿಯನ್ನ, ಆ ದೀಪದ ಮುಂದೆ ತುಳಸಿ ದಳವನ್ನ ಇಡಬೇಕು. ಸೂರ್ಯಾಸ್ತ ಆದ ಮೇಲೆ ತುಳಸಿಯನ್ನ ಕೀಳಬಾರ್ದು, ತುಳಸಿ ದಳವನ್ನ ಬಿಡಿಸಬಾರ್ದು. ಹಾಗಾಗಿ ಸೂರ್ಯ ಅಸ್ತ ಆಗೋದಕ್ಕಿಂತ ಮುಂಚಿತವಾಗಿ ತುಳಸಿ ದಳವನ್ನ ತಂದು ದೇವರ ಮನೆಯಲ್ಲಿ ಇಟ್ಕೊಂಡಿರಿ. ತುಳಸಿ ದಳ ಸಿಗ್ಲಿಲ್ಲ ಅಂದ್ರೆ ಒಂದು ಬಿಳಿ ಹೂವನ್ನ ವ್ಯವಸ್ಥೆ ಮಾಡಿ ಇಟ್ಕೊಂಡಿರಿ. ಆಯ್ತಾ? ಎರಡರಲ್ಲಿ ಒಂದು, ಎರಡು ಇದ್ರೆ ಎರಡು ಸರಿ. 11 ಗಂಟೆ 11 ನಿಮಿಷಕ್ಕೆ ಸರಿಯಾಗಿ ದೀಪ, ತುಪ್ಪದ ದೀಪವನ್ನ ಮಣ್ಣಿನ ಹಣತೆಯಲ್ಲಿ ಬೆಳಗ್ಬಿಟ್ಟು ಅದರ ಮುಂದೆ ತುಳಸಿ ದಳವನ್ನ ಇಟ್ಟು ಬಿಳಿ ಹೂವನ್ನ ಇಟ್ಟು, ತದನಂತರ ಒಂದು ಅವತ್ತಿನ ದಿವಸ ಸಾಧ್ಯ ಆದರೆ ಲಕ್ಷ್ಮಿ ಮತ್ತು ಗಣೇಶ ಇರುವಂತಹ ಚಿಕ್ಕದಾದಂತಹ ಒಂದು ಬೆಳ್ಳಿಯ ನಾಣ್ಯವನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲ ಗುರುಗಳೇ ಸಾಧ್ಯ ಆಗೋದಿಲ್ಲ ಅಂತಂದ್ರೆ 1 ರೂಪಾಯಿ ಕಾಯಿನ್ ಅಂತೂ ನಿಮ್ಮ ಮನೆಯಲ್ಲಿರುತ್ತೆ, 1 ರೂಪಾಯಿ ಕಾಯಿನ್ ತಗೊಳ್ಳಿ. ಅದನ್ನು ಕೂಡ ಆ ಮಣ್ಣಿನ ಹಣತೆ ಎದುರುಗಡೆ ಇಡಿ. ಮಣ್ಣಿನ ಹಣತೆ ದೀಪ ಬೆಳಗಿದ ಮೇಲೆ ಅದ್ರ ಮುಂದೆ ತುಳಸಿ ದಳ ಇಡಬೇಕು, ಬಿಳಿ ಹೂವು ಇಡಬೇಕು, ಜೊತೆಗೆ 1 ರೂಪಾಯಿ ಕಾಯಿನ್ ಇಡಬೇಕು. ಇಟ್ಟು ಬಿಟ್ಟು ಕೈ ಮುಗಿದು ಪ್ರಶಾಂತವಾಗಿ ಕೂತ್ಕೊಂಡು 11 ಸಲ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ಕೋಬೇಕು. ಉಸಿರನ್ನ ಒಳಗಡೆ ಎಳ್ಕೊಂಡು ಹೊರಗಡೆ ಬಿಡುವಂಥದ್ದು. ಬ್ರೀದ್ ಇನ್, ಬ್ರೀದ್ ಔಟ್. ಉಸಿರನ್ನ ಒಳಗಡೆ ಎಳ್ಕೊಳ್ಳಿ, ಹೊರಗಡೆ ಬಿಡಿ 11 ಸಲ. ಮನೆ ಸದಸ್ಯರೆಲ್ಲ ಆ ದೀಪದ ಎದುರುಗಡೆ ಕೂತ್ಕೊಂಡು ಈ ಪ್ರಕ್ರಿಯೆಯನ್ನ ಮಾಡ್ಕೋಬಹುದು. ಇಲ್ಲ ಗುರುಜಿ ನಾನು ಒಬ್ಬನೇ ಮಾಡ್ಕೋತೀನಿ, ನಾನು ಒಬ್ಬಳೇ ಮಾಡ್ಕೋತೀನಿ ಅಂದ್ರೆ ಹಂಗೂ ಸರಿ. ಮನೆ ಸದಸ್ಯರ ಪರವಾಗಿ ನೀವು ಅಫರ್ಮೇಷನ್ ಹೇಗೆ ಮಾಡ್ಕೋಬೇಕು ಅಂತ ಮುಂದೆ ಹೇಳ್ಕೊಡ್ತೀನಿ. ಅಥವಾ ಅವರು ಬರ್ತಾರೆ ಅಂದ್ರೆ ಅವ್ರನ್ನೂ ಕೂರಿಸ್ಕೊಳ್ಳಿ. ದೀಪದ ಮುಖ ಪೂರ್ವ ದಿಕ್ಕಿಗಿರ್ಲಿ, ನೀವು ಕೂತ್ಕೊಂಡಿರೋದು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು. 11 ಸಲ ಉಸಿರಾಟ, ಅದು ಕೂಡ 11 ಸಂಖ್ಯೆಯಲ್ಲಿ ನೋಡಿ. ಆಳವಾದಂತ ಉಸಿರು ತಗೋಬೇಕು, ಅಲ್ಲ ವೇಗವಾಗಿ ಅಲ್ಲ, ಈ ತರ ಆಳವಾಗಿ ಉಸಿರನ್ನ ತಗೊಂಡು ಹೊರಗಡೆ ಬಿಡಬೇಕು. 11 ಸಲ ಡೀಪ್ ಬ್ರೀತ್ ತಗೊಂಡು ಹೊರಗಡೆ ಬಿಟ್ರಿ, ಮುಗೀತು. ಮೈಂಡ್ ಕೂಲ್ ಆಗತ್ತೆ. ತದನಂತರ ಕಣ್ಣು ಮುಚ್ಕೊಂಡು ಅಫರ್ಮೇಷನ್ ಮಾಡಬೇಕು. ಏನು ಅಂತಂದ್ರೆ, ಬಂಗಾರ ಬಣ್ಣದ ಸುವರ್ಣಮಯ ಬೆಳಕೊಂದು ನನ್ನನ್ನ ಸೇರ್ತಾ ಇದೆ, ಪಾಸಿಟಿವ್ ಎನರ್ಜಿ, ದೈವೀಯ ಶಕ್ತಿ ಈ ಕ್ಷಣದಲ್ಲಿ 11 ಗಂಟೆ 11 ನಿಮಿಷ ಆದ ನಂತರ ಅದು ನನ್ನನ್ನು ಸೇರ್ತಾ ಇದೆ, ಬಂದು ಸೇರ್ತಾ ಇದೆ. ನೆಗೆಟಿವ್ ಎನರ್ಜಿ ನನ್ನ ಮೈಯಿಂದ ಹೊರಗಡೆ ಹೋಗ್ತಾ ಇದೆ. ಮೈ ಜುಮ್ಮೆನ್ನುತ್ತೆ ಆ ಕ್ಷಣದಲ್ಲಿ. ಮಾಡಿ ನೋಡಿ. ಫಸ್ಟ್ ದೀಪ ಬೆಳಗ್ತೀರಾ, ದೀಪ ಬೆಳಗಿ ತುಪ್ಪದ ದೀಪ ಬೆಳಗಿದ ತಕ್ಷಣ ಅದ್ರ ಮುಂದೆ ತುಳಸಿ ದಳ ಇಡ್ತೀರಾ, ಬಿಳಿ ಹೂವು ಇಡ್ತೀರಾ, 1 ರೂಪಾಯಿ ಕಾಯಿನ್ ಇಡ್ತೀರಾ. ಇಟ್ಬಿಟ್ಟು 11 ಸಲ ಬ್ರೀದ್ ಇನ್ ಬ್ರೀತ್ ಔಟ್ ಮಾಡಿಕೊಂಡು ಕಣ್ಣು ಮುಚ್ಕೊಂಡು ಒಂದು ದಿವ್ಯವಾದ ಅನುಭೂತಿ, ದಿವ್ಯವಾದ ಶಕ್ತಿ, ಒಂದು ಬಂಗಾರದ ಬಣ್ಣದ ಬೆಳಕು ನನ್ನ ಒಳಗಡೆ ಸೇರ್ತಾ ಇದೆ, ಪಾಸಿಟಿವ್ ಎನರ್ಜಿ ಬಂದು ಸೇರ್ತಾ ಇದೆ ಅಂತ ಅನ್ಕೊಳ್ಳಿ. ಮೈ ಜುಮ್ ಎನ್ನುತ್ತೆ ನಿಮ್ಗೆ. ನೆಗೆಟಿವ್ ಎನರ್ಜಿ ಎಲ್ಲ ತತ್ಕ್ಷಣ ಹೊರಗಡೆ ಹೋಗುತ್ತೆ, ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗುತ್ತೆ. ಹಾಗೆ ಕಣ್ಣು ಮುಚ್ಕೊಂಡು ನನಗೆ ಅವಕಾಶದ ಬಾಗಿಲುಗಳು, ಅಪಾರ್ಚುನಿಟೀಸ್ ಬಾಗಿಲುಗಳು ತೆರಿತಾ ಇದೆ. ಹೊಸ ಕೆಲಸ ಸಿಕ್ತು ನನಗೆ, ಹೊಸ ಕೆಲಸ ಸಿಗ್ತಾ ಇದೆ, ಆಫರ್ ಲೆಟರ್ ಬಂತು, ಜಾಬ್ ಸಿಕ್ತು, ಕೈ ತುಂಬ ಸ್ಯಾಲ್ರಿ ಬರ್ತಾ ಇದೆ, ಮದುವೆ ಸೆಟ್ ಆಯಿತು, ಮಂಗಳ ಕಾರ್ಯ ಕಲ್ಯಾಣ ಕಾರ್ಯ ಆಯಿತು, ನನ್ನ ಗಂಡನ ಜೊತೆಗೆ ಹ್ಯಾಪಿಯಾಗಿದ್ದೀನಿ, ಹೆಂಡತಿ ಜೊತೆಗೆ ಹ್ಯಾಪಿಯಾಗಿದ್ದೀನಿ, ಅಥವಾ ಮದುವೆ ಆದವರಾಗಿದ್ದರೆ ನಾನು ದಾಂಪತ್ಯದಲ್ಲಿ ಸುಖಕರವಾಗಿದ್ದೀನಿ, ನನ್ನ ಗಂಡ ನಾನು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ನನ್ನ ಹೆಂಡತಿಯೊಂದಿಗೆ ಚೆನ್ನಾಗಿದ್ದೀನಿ, ಸಂತಾನ ಪ್ರಾಪ್ತಿಯಾಗಿಲ್ಲ ಅಂದರೆ ಮಕ್ಕಳ ಭಾಗ್ಯ ಆಯಿತು, ನನ್ನ ಮಡಿಲಿನಲ್ಲಿ ಕಂದಮ್ಮ ಆಡ್ತಾ ಇದೆ, ಸಂತಾನ ಪ್ರಾಪ್ತಿ ಆಯಿತು, ಸೈಟ್ ಕೊಂಡಿಲ್ಲ ಅಂದರೆ ಸೈಟ್ ಕೊಂಡ್ಕೊಂಡೆ, ಮನೆ ಕಟ್ಸಿದೆ. ಹೀಗೆ ನಿಮಗೆ ಏನು ವಿಶ್ ಬೇಕು ಅದನ್ನ ಪಾಸಿಟಿವ್ ಆಗಿ ಕೆಲಸ ಆಯಿತು ಅನ್ನೋರ್ ಥರ ಅಫರ್ಮೇಷನ್ ಮಾಡ್ಕೋಬೇಕು. ಅಫರ್ಮೇಷನ್ ಮಾಡ್ಕೊಂಡ ನಂತರ ಒಂದು ಮಂತ್ರ ಹೇಳ್ಕೊಡ್ತೀನಿ ನಿಮಗೆ, ಮಹಾಲಕ್ಷ್ಮಿ ಮಂತ್ರ. ಇದನ್ನ 11 ಸಲ ಚಾಂಟ್ ಮಾಡಿ ಬರ್ಕೊಳ್ಳಿ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮಿಯೈ ನಮಃ. 11 ಸಲ ಹೇಳಬೇಕು. ಬರ್ಕೊಳ್ಳಿ, ಇನ್ನೊಂದ್ಸಲ ಸ್ಲೋ ಆಗಿ ಹೇಳ್ತೀನಿ, ಬರ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮಿಯೈ ನಮಃ. ಈ ಮಂತ್ರ 11 ಸಲ ಹೇಳ್ಕೋಬೇಕು. ಹೇಳಿ ಆದಮೇಲೆ ನನ್ನ ಜೀವನದಲ್ಲಿ ಸಾಕಷ್ಟು ಖುಷಿ, ಹ್ಯಾಪಿನೆಸ್ ಹರಿದು ಬರ್ತಾ ಇದೆ. ನಾನು ಸಾಕಷ್ಟು ಖುಷಿಯನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀನಿ, ಸಾಕಷ್ಟು ನಾನು ಪಾಸಿಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀನಿ, ಸಾಕಷ್ಟು ಹಣವನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀನಿ. ನಾನು ಮನಿ ಅಟ್ರಾಕ್ಷನ್ ಮ್ಯಾಗ್ನೆಟ್ ಆಗಿದ್ದೀನಿ, ಹಣ ಎಳೆಯುವ ಮ್ಯಾಗ್ನೆಟ್ ಆಗಿದ್ದೀನಿ. ಆರೋಗ್ಯ ನಂದು ಚೆನ್ನಾಗಿದೆ, ಸ್ಥಿರವಾಗಿದೆ. ನನ್ನ ಮನೆ ಸದಸ್ಯರು ಎಲ್ಲರ ಆರೋಗ್ಯ ಚೆನ್ನಾಗಿದೆ. ಹಣಕಾಸು ನಮ್ಮ ಮನೆ, ನನಗೆ, ನನ್ನ ಮನೆ ಸದಸ್ಯರಿಗೆ ಎಲ್ರಿಗೂ ಹಣ ಅಟ್ರಾಕ್ಷನ್ ಆಗಿ ಬರ್ತಾ ಇದೆ. ಕೆಲಸ ಕಾರ್ಯ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಈ ರೀತಿಯಾಗಿ ಅಫರ್ಮೇಷನ್ ಮಾಡ್ಕೊಳ್ಳಿ. ಭಾಗ್ಯದ ಬಾಗಿಲೇ ನನಗೆ ತೆರೆದು ಬಿಟ್ಟಿದೆ ಇವತ್ತು. 11ನೇ ತಾರೀಕು, 11ನೇ ತಿಂಗಳು, 11ನೇ ದಿನಾಂಕ, ರಾತ್ರಿ 11 ಗಂಟೆ 11 ನಿಮಿಷ ಆದಮೇಲೆ ಭಾಗ್ಯದ ಬಾಗಿಲು ಓಪನ್ ಆಗ್ಬಿಟ್ಟಿದೆ. ಸಾಕಷ್ಟು ಹಣ ನನ್ನ ಮನೆಗೆ ಹರಿದು ಬರ್ತಾ ಇದೆ, ಸಾಕಷ್ಟು ಕೆಲಸದ ಅವಕಾಶಗಳು ಹರಿದು ಬರ್ತಾ ಇದೆ, ಸಾಲ ತೀರಿದೆ, ನಾವು ಚೆನ್ನಾಗಿದ್ದೀವಿ. ಈ ರೀತಿ ಅಫರ್ಮೇಷನ್ ಮಾಡ್ಕೊಳ್ಳಿ. ಮಂತ್ರ ಹೇಳಿದ ಮೇಲೆ ಅಫರ್ಮೇಷನ್ ಮಾಡಿಕೊಂಡು ಆ ದೀಪ ಅಲ್ಲೇ ಬೆಳಗ್ಲಿ. ಅದೇನು ನಂದಾದೀಪದ ಥರ ಬೆಳಗಿನವರೆಗೂ ಏನು ಬೆಳಗೋದು ಬೇಡ, ಅದು ಎಷ್ಟೊತ್ತು ಬೆಳಗುತ್ತೆ ಬೆಳಗ್ಲಿ. ಅದ್ರ ಮುಂದಿಟ್ಟಂತಹ ನಾಣ್ಯ, ಬೆಳ್ಳಿಯ ನಾಣ್ಯ ಇದ್ರೆ ಹಣ ಇಡುವ ತಿಜೋರಿಯಲ್ಲಿಡಿ. ಇಲ್ಲ ಗುರುಗಳೇ 1 ರೂಪಾಯಿ ನಾಣ್ಯ ಇಟ್ಟಿದ್ದೀನಿ ಅಂದ್ರೆ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಮನೆಯಲ್ಲಿ 4-5 ಸದಸ್ಯರಿದ್ರೆ ಒಂದೊಂದು ರೂಪಾಯಿದ್ದು 5 ಕಾಯಿನ್ ಇಡಿ, ಎಲ್ಲರಿಗೂ ಒಂದೊಂದು ರೂಪಾಯಿ ಕೊಡಿ, ಅವ್ರ ಪರ್ಸಲ್ಲಿ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ಒಬ್ರಿದ್ರೆ 1 ನಾಣ್ಯ ಇಡಿ, ಇಬ್ರಿದ್ರೆ 2 ನಾಣ್ಯ ಇಡಿ. ಅದು ಕ್ಲಿಯರ್ ಆಯ್ತಾ? ತುಳಸಿ ದಳ ಸ್ವಲ್ಪ ಅವತ್ತು ರಾತ್ರಿ ಅಲ್ಲೇ ಬಿಡಿ. ನೆಕ್ಸ್ಟ್ ಡೇ ಆದಮೇಲೆ ಅದನ್ನ ಕೃಷ್ಣನಿಗೆ ಸಮರ್ಪಣೆ ಮಾಡಿ, ಅದ್ರ ನೆಕ್ಸ್ಟ್ ಡೇ ಆದ್ಮೇಲೆ ಮರದ ಕೆಳಗಡೆ ವಿಸರ್ಜನೆ ಮಾಡಿ, ಅಥವಾ ತುಳಸಿ ಪಾಟಲ್ಲಿ ಹಾಕಿದ್ರು ಆಯ್ತು. ಬಿಳಿ ಹೂವು ನೆಕ್ಸ್ಟ್ ಡೇ ಮರದ ಕೆಳಗಡೆ ಹಾಕಿ, ತುಪ್ಪದ ದೀಪ ಅದು ಶಾಂತವಾದ ಮೇಲೆ ನೆಕ್ಸ್ಟ್ ಡೇ ಅದನ್ನ ತೊಳೆದು ಯೂಸ್ ಮಾಡ್ಕೊಳ್ಳಿ. ಹಿತ್ತಾಳೆ ತಟ್ಟೆ ತೊಳೆದ್ಬಿಟ್ಟು ಇಟ್ಟುಬಿಡಿ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಕ್ಲೀನಾಗಿ ಕ್ಲಿಯರ್ ಆಗಿ ಹೇಳಿದ್ದೀನಿ, ನಿಧಾನವಾಗಿ. ನಿಮಗೆ ಕನ್ಫ್ಯೂಷನ್ ಇತ್ತು ಅಂತಂದ್ರೆ ವಿಡಿಯೋನ ಇನ್ನೊಂದ್ಸಲ ರಿಪೀಟ್ ಮಾಡಿ, ರಿವೈಂಡ್ ಮಾಡಿ ನೋಡ್ಕೊಳ್ಳಿ. ಯಾರು ನವೆಂಬರ್ 11ನೇ ತಾರೀಕು 11 ಗಂಟೆ 11 ನಿಮಿಷ ರಾತ್ರಿ ತುಪ್ಪದ ದೀಪವನ್ನು ಬೆಳಗಿ ಅದರ ಮುಂದೆ ನಾನು ಹೇಳುವಂಥ ವಸ್ತುಗಳನ್ನು ಇಟ್ಟು ನಾನು ಹೇಳಿಕೊಟ್ಟಂಥ ಮಂತ್ರವನ್ನು ಹೇಳಿ ಅಫರ್ಮೇಷನ್ ಮಾಡಿಕೊಂಡಿದ್ದೇ ಆದಲ್ಲಿ ಕೇವಲ 11 ದಿನ, ಕೇವಲ 11 ದಿನದಲ್ಲಿ ಭಾಗ್ಯೋದಯ ಆಗತ್ತೆ. ನೀವು ಕೇಳಿದ ಕೆಲಸ ಆಗತ್ತೆ. ಬರೆದಿಟ್ಕೊಳ್ಳಿ, ಮಾಡಕ್ ಮಿಸ್ ಮಾಡಬೇಡಿ. ತುಂಬಾ ಜನ ಪಾಪ ಸಂಕಷ್ಟದಲ್ಲಿರ್ತಾರೆ, ಕೆಲಸ ಸಿಕ್ಕಿರಲ್ಲ, ಮದ್ವೆ ಸೆಟ್ ಆಗಿರಲ್ಲ, ಸಾಲ ತೀರಿರಲ್ಲ, ಸಂತಾನ ಪ್ರಾಪ್ತಿ ಆಗಿರೋದಿಲ್ಲ, ಮಕ್ಕಳ ಮಾತು ಕೇಳ್ತಾ ಇರೋದಿಲ್ಲ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಕೆಲಸ ಕಾರ್ಯ ಕೈ ಹಿಡಿದಿರಲ್ಲ, ಅರ್ಧಕ್ಕೆ ನಿಲ್ತಾ ಇರುತ್ತೆ. ಈ ರೀತಿಯಾದಂತಹ ಸಮಸ್ಯೆ ಇದ್ದವರು ತುಂಬಾ ಜನ ಇರ್ತಾರೆ ಕಷ್ಟದಲ್ಲಿ. ಅವರು ಎಲ್ರಿಗೂ ಈ ವಿಡಿಯೋ ಶೇರ್ ಮಾಡಿ. ನವೆಂಬರ್ 11ನೇ ತಾರೀಕು ರಾತ್ರಿ 11 ಗಂಟೆ 11 ನಿಮಿಷಕ್ಕೆ ಈ ಚಮತ್ಕಾರಿ ದೀಪವನ್ನ ಬೆಳಗಿ ರೆಮಿಡಿ ಮಾಡಕ್ ಹೇಳಿ. 11 ದಿವಸದಲ್ಲಿ ಯಾಕೆ ಕೆಲಸ ಆಗಲ್ಲ ನಾನು ನೋಡ್ತೀನಿ ಅಂತ ಪಾಸಿಟಿವ್ ವೈಬ್ರೆಂಟ್ ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗಿ, ಮಿಸ್ ಮಾಡಬೇಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಬರ್ತೀನಿ. ಅದ್ಭುತವಾದಂತಹ, ನೋಡೋದಕ್ಕೆ ಸರಳ, ಆದ್ರೆ ಜೀವನವನ್ನೇ ಪರಿವರ್ತನೆ ಮಾಡಬಲ್ಲ ಅಂತ ರೆಮಿಡಿ ತಗೊಂಡ್ಬರ್ತೀನಿ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಏಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. ಖರ್ಚು ಮಾಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾವಿರಾರು ವಸ್ತು ಸಿಗುತ್ತೆ. ಸರಳ ಉಪಾಯ ಹೇಳ್ಕೊಡ್ತೀನಿ. ಅಡುಗೆ ಮನೆಯಿಂದ ವಸ್ತುಗಳನ್ನ ಎತ್ಕೊಳ್ಳಿ, ರೆಮಿಡಿ ಮಾಡಿ ಜೀವನದಲ್ಲಿ ಗೆಲ್ಲಬಹುದು. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಲಿ ವೀಕ್ಷಕರೇ. ನಮಸ್ಕಾರ.